Welcome to Suggi channel. ಮತ್ತೆ ಅಕ್ಕನ ಅಲದಿಗ್ ಪೋತ ಅಂಚ ಬಿದರ್ದ ಪೂರಕ್ಲೆ ಎಲ್ಲೋ ಡ್ರೆಸ್ ಪಾಡೊಂದು ಪೋವೊಂದುಲ್ಲ. ಅಂಚ ಬೊಕ್ಕ ತಿಕ್ಕುಗ ಬಾಯ್.
ಮೊಕುಲು ರಡ್ಡ್ ಜನ ಬರ್ಪುಜೆರಿಗೆ ಹಳದಿ ಶಾಸ್ತ್ರಗ್. ಮೊಕುಲು ಎಲ್ಲ ಮೆಹಂದಿ ಶಾಸ್ತ್ರ ಬರ್ಪೆರಿಗೆ. ಅಂಚ ಐತ ಇನಿ ಮೊಕುಲು ಇಜ್ಜಿ, ಮೊಕುಲು ಆಬ್ಸೆಂಟ್ ಇನಿ. ಎಂಕುಲು ಮಾತ್ರ ಪೋಂದುಲ್ಲ. ಮೇರು ಭಯಂಕರ ಪೋಸ ಅದು ಪಿದಾರ್ದೇರು, ತರಕ್ ಪೂರ ಕಪ್ಪು ಬಾರ್ದೇರು ಎಲ್ಲ ಮೆಹಂದಿ ಶಾಸ್ತ್ರ ಪೋರ. Okay bye.
ಎಂಕುಲು ನರ್ತೊಂದು ಪೋಂದುಲ್ಲ, ಅಕುಲು ಪೋಯೆರ್. ಅಂಚ ಎಂಕುಲು ನರ್ತೊಂದು ಪೋಂದುಲ್ಲ. ಬೊಕ್ಕ ಎಂಕ್ಲೆನ್ ಪಿಕ್ ಮನ್ಪೆರ್ ಬೊಕ್ಕ.
ಬರುವಾಗ ಆಲ್ರೆಡಿ ಫೋಟೋಶೂಟ್ ಎಲ್ಲ ಸ್ಟಾರ್ಟ್ ಆಗಿತ್ತು. ಮತ್ತು ನಾವು ಬಂದು ಇಲ್ಲಿ ಜಾಯಿನ್ ಆದ್ವಿ ಅಷ್ಟೇ. ನೋಡಿ, ನಮ್ಮದು ಕೂಡ ಫೋಟೋಶೂಟ್ ಎಲ್ಲ ಮಾಡಿದರು. ಇವಾಗ ನಿಮಗೆ ಡೆಕೋರೇಷನ್ ಎಲ್ಲ ತೋರಿಸ್ತೇನೆ. ನೋಡಿ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ ಡೆಕೋರೇಷನ್. ಇದು ನೈಟಿಗೆಲ್ಲ ಎಷ್ಟು ತುಂಬ ಚೆನ್ನಾಗಿ ಕಾಣ್ತದೆ. ಬಟ್ ಸ್ಪೇಸ್ ಸ್ವಲ್ಪ ಸಣ್ಣದಾಯಿತು, ಇಲ್ಲದ್ರೆ ಸ್ವಲ್ಪ ದೊಡ್ಡದಿದ್ರೆ ನಿಮಗೆ ಡೆಕೋರೇಷನ್ ಮತ್ತು ಈ ಲೈಟಿಂಗ್ಸ್ ಎಲ್ಲ ತುಂಬ ಚೆನ್ನಾಗಿ ಕಾಣ್ತಿತ್ತೇನೋ. ಇವಾಗ ನೋಡಿ, ನಿಮಗೆ ಬ್ರೈಡ್ ಟು ಬಿ ಹೇಗೆ ಮಾಡಿದ್ದಾರೆ ಡೆಕೋರೇಷನ್ ನೋಡಿ. ಇದು ಜಸ್ಟ್ ನಿಮಗೆ ಇವತ್ತು ಹಳದಿ ಶಾಸ್ತ್ರಕ್ಕೋಸ್ಕರ ಮಾತ್ರ ಮಾಡಿದ್ದು. ನಾಳೆಗೆ ಮೆಹಂದಿ ಶಾಸ್ತ್ರಕ್ಕೆ ನೋಡಿ ಆ ಕಡೆ ಸ್ಟೇಜ್ ಮಾಡ್ತಾರೆ. ನೋಡಿ, ಬ್ರೈಡ್ ಟು ಬಿ ಡೆಕೋರೇಷನ್ ತುಂಬ ಚೆನ್ನಾಗಾಗಿತ್ತು. ಇವಾಗ ಮೊದಲಿಗೆ ನಾವಿಲ್ಲಿ ಕೇಕ್ ಕಟ್ಟಿಂಗ್ ಎಲ್ಲ ಮಾಡಲಿಕ್ಕೆ ಉಂಟು. ಕೇಕ್ ಎಲ್ಲ ಕಟ್ಟಾದಮೇಲೆ ಮತ್ತು ನಿಮಗೆ ಹಳದಿ ಶಾಸ್ತ್ರ ಸ್ಟಾರ್ಟ್ ಮಾಡಲಿಕ್ಕೆ. ಹಳದಿ ಇವತ್ತು ಸೋಮವಾರ ಆಗಿರೋದ್ರಿಂದ ಇವತ್ತೇ ಮೆಹಂದಿ ಶಾಸ್ತ್ರ ಎಲ್ಲ ಮಾಡ್ತೇವೆ. ನೋಡಿ, ಇವಾಗ ಮದುಮಗಳದು ಫೋಟೋಶೂಟ್ ಎಲ್ಲ ಮಾಡ್ತಿದ್ದಾರೆ.
ರಡ್ಡು ಲೈಟ್ ಅವತ್ತು. ಓಕೆ, ಗುಡ್. ಸ್ಮೈಲ್ ಸ್ಮೈಲ್ ಎಡ್ಡೆ. ಒಂದು ಸೈಡ್ ತಿರುಗಿ.
ಇವಳು ಮದುಮಗಳು. ಇವತ್ತು ಹಳದಿ ಶಾಸ್ತ್ರ, ನಾಳೆ ಮದರಂಗಿ ಶಾಸ್ತ್ರ ಇದೆ, ನಾಡ್ದು ಗುರುವಾರ ಮದುವೆ ಇದೆ. ಈಗ ಬ್ರೈಡ್ ಟು ಬಿ ಅನ್ನುವ ಒಂದು ಕೇಕ್ ಕಟ್ ಮಾಡಲಿಕ್ಕಿದೆ. ಅದ ನಂತರ ಹಳದಿ ಶಾಸ್ತ್ರ ಸ್ಟಾರ್ಟ್ ಆಗ್ತದೆ. ಸೊ ಸಿಗೋಣ. ಎಂಜಾಯ್ಮೆಂಟ್ ನಮಗೆ ಫುಲ್ ಜಾಲಿ. ಎಲ್ಲರೂ ಹಳದಿ ಹಾಕಿದ್ದಾರೆ. ಸೊ ಇನ್ನೊಂದು ಹತ್ತು ನಿಮಿಷದಲ್ಲಿ ಹಳದಿ ಶಾಸ್ತ್ರ ಸ್ಟಾರ್ಟ್ ಆಗ್ತದೆ. ಓಕೆ. ಅವರು ಮೂವರು ಅಕ್ಕ ತಂಗಿಯವರು, ಏಳು ಮದುಮಗಳು, ಏಳು ಮದುಮಗಳ ಅಕ್ಕ, ಏಳು ಮದುಮಗಳ ತಂಗಿ, ಏಳು ಆಂಟಿ ಆಲ್ರೆಡಿ ಮದುವೆ ಆಗಿದೆ. ಏಳು ಮದುಮಗಳು ಇನ್ನು ಏಳಿಗೆ ಇನ್ನು ನೆಕ್ಸ್ಟ್ ಎರಡು ವರ್ಷ ನಂತರ.
ಈಗ ಫುಲ್ ನಾವು ಎಂಜಾಯ್ಮೆಂಟ್. ಇನ್ನು ಇವರು ಇನ್ನು ಹಳದಿ ಡ್ರೆಸ್ ಇನ್ನು ಹಾಕ್ಬೇಕಷ್ಟೇ, ನಾವೇ ಹಾಕಿದ್ದೇವೆ. ಇರೋದೆಲ್ಲ ಅದಕ್ಕಿಂತ ಮೊದಲು ಫೋಟೋ ಶೂಟು ಎಲ್ಲ ಆಗಿದೆ. ಈಗ ಒಂದು ಸ್ವಲ್ಪ ಹೊತ್ತಾದ ಮೇಲೆ ಶುರು ಆಗ್ತದೆ. ಸಿಗುವ ಪುನಃ. ಇದಲ್ಲ ಬಾತೆ ರಿಜ್ಜಿಯ. ಇವರು ಮದುಮಗಳಿದ್ದು ಚಿಕ್ಕಮ್ಮ, ಇವರು ಅತ್ತೆ, ಅವರು ಸಹ ಅತ್ತೆ, ಇವರು ದೊಡ್ಡ ಅತ್ತೆ, ಅವರು ಚಿಕ್ಕ ಅತ್ತೆ.
ಆ ಕಡೆ ಫೋಟೋ ಶೂಟ್ ಎಲ್ಲ ಆಗ್ತಿತ್ತು, ಈ ಕಡೆ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲ ಒಟ್ಟಿಗೆ ಸೇರಿದ್ದಾರೆ ನೋಡಿ. ಒಟ್ಟಿಗೆ ಸೇರಿ ಎಲ್ಲ ಫಂಕ್ಷನ್ ಮಾಡಿದ್ರೆ ಎಷ್ಟು ಖುಷಿ ಅಲ್ವಾ.
ಮೇರೆ ಅಂಕಲ್ನ ಫೋಟೋಗ್ರಾಫರ್ ಇನ್ನಿತ ಹಳದಿ ಶಾಸ್ತ್ರದ. ಬಲೆ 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 ನಿಕ್ಲೆ ಯೂಟ್ಯೂಬ್ ರೈಸ್ ಅವೆ.
ಯಾವ ಯಾವ ಎಕಡ ಅಂಡತ ಪೋಸ್ ಯಾವ.
ನೆಂಟರೆಲ್ಲ ಬಂದ ಮೇಲೆ ಇವಾಗ ಒಂದು ರೌಂಡ್ನ ಫೋಟೋಶೂಟ್ ಎಲ್ಲ ಮುಗೀತು. ಇವಾಗ ಕೇಕ್ ಕಟ್ಟಿಂಗಿಗೆ ರೆಡಿ ಮಾಡ್ತಿದ್ದಾರೆ. ಕೇಕ್ ಕಟ್ಟಿಂಗೆಲ್ಲ ತುಂಬ ಚೆನ್ನಾಗಿ ಆಯಿತು. ಆ್ಯಕ್ಚುಲಿ ಕೇಕ್ ತುಂಬ ಚೆನ್ನಾಗಿತ್ತು ನೋಡಿ. ಮದುಮಗಳು ಕ್ಯಾಂಡಲ್ ಹೊತ್ತಲಿಕ್ಕೆ ಹೊತ್ತಿಸ್ಲಿಕ್ಕೆ ಕೂಡ ಕಷ್ಟಪಡ್ತಿದ್ದಾಳೆ. ಅವಳ ಮಾವ ಹೆಲ್ಪ್ ಮಾಡ್ತಿದ್ದಾರೆ. ಫೈನಲಿ ಕೇಕ್ ಕಟ್ಟಿಂಗ್ ಆಯಿತು. ನಾವು ವೆಯ್ಟ್ ಮಾಡಿ ಮಾಡಿ ತುಂಬ ಸಾಕಾಗಿತ್ತು, ಸಾಕಾಗೋಗಿತ್ತು. ಈಗ ಕೇಕ್ ಕಟ್ಟಿಂಗ್ ಆಯಿತು. ಆ್ಯಕ್ಚುಲಿ ನಾವು ವೆಯ್ಟ್ ಮಾಡೋದು ಕೇಕ್ ತಿನ್ನಲಿಕ್ಕೆ. ಈಗ ಕೇಕ್ ಕಟ್ಟಿಂಗ್ ಎಲ್ಲ ಆಗಿ ನನ್ನ ಮಗಳು ಕೂಡ ಕೇಕ್ ತಿಂತಿದ್ದಾಳೆ. ಅವಳೊಂದು ಮೂರು ನಾಲ್ಕು ಸಲ ತಿಂದಳು ಕೇಕ್. ಆಮೇಲೆ ಇವಾಗ ಪುನಃ ಫೋಟೋ ಫೋಟೋಶೂಟ್ ಆಗ್ತಾ ಉಂಟು ನೋಡಿ. ಕ್ಯಾಂಡಿಡ್ ಫೋಟೋಗೆಲ್ಲ ಪೋಸ್ ಕೊಡ್ತಿದ್ದೇವೆ.
ಸ್ಮೈಲ್ ಸ್ಮೈಲ್ ಅಡ್ಡ ಬಾಬು ಸ್ಮೈಲ್.
ಹಿಂದಿನ ಕಾಲದಲ್ಲೆಲ್ಲ ಇದೆಲ್ಲ ಏನಿರಲಿಲ್ಲ.
ಬಾಬು ಸರಿ ಬತ್ಲೆ ಸರಿ ಬತ್ಲೆ ತಿರ್ಗಿ వచ్చಿ ತಿರ್ಗಿ వచ్చಿ.
ಆ್ಯಕ್ಚುಲಿ ಹಳದಿ ಶಾಸ್ತ್ರ ಅನ್ನೋದೇ ಇರಲಿಲ್ಲ. ಹಳದಿ ಶಾಸ್ತ್ರವನ್ನೆಲ್ಲ ಸೆಲೆಬ್ರೇಟ್ ಮಾಡ್ತಾರೆ, ಇನ್ನು ಕೆಲವರು ಮಾಡೋದಿಲ್ಲ. ಇವಾಗ ಅದೊಂದು ಟ್ರೆಂಡ್ ಆಗಿ ಹೋಗಿದೆ ಹಳದಿ ಶಾಸ್ತ್ರ ಅನ್ನೋದು. ಹಾಗೆ ಎಲ್ಲರೂ ಖುಷಿಯಾಗಿ ಅದನ್ನು ಮಾಡ್ತೇವೆ. ಫೋಟೋಸ್ ತೆಗೆಸಿ ತೆಗೆಸಿ ಫೋಸ್ ಕೊಟ್ಟು ಕೊಟ್ಟು ಸಾಕಾಯಿತು. ಕೊನೆಗೆ ನಮಗೆ ಹಸಿವಾಗಲಿಕ್ಕೆ ಸ್ಟಾರ್ಟ್ ಆಯಿತು. ಬಟ್ ನಮಗೆ ಊಟ ಎಲ್ಲ ಕೊನೆಗೆ ಆಗೋದು, ಯಾಕಂದರೆ ಇನ್ನು ಮೆಹಂದಿ ಶಾಸ್ತ್ರ ಎಲ್ಲ ಆಗಲಿಕ್ಕುಂಟು. ನಾಳೆ ಮಂಗಳವಾರ ಆಗಿರೋದ್ರಿಂದ ಇವತ್ತೇ ಮೆಹಂದಿ ಶಾಸ್ತ್ರ ಎಲ್ಲ ಮುಗಿಸ್ತೇವೆ. ನಾಳೆ ಗೆಸ್ಟ್ ಎಲ್ಲ ನೆಂಟರಿಷ್ಟರೆಲ್ಲ ಬರ್ತಾರಲ್ವ, ಅವರ ಜೊತೆ ಒಮ್ಮೆ ಸೆಲೆಬ್ರೇಟ್ ಮಾಡೋದು.
ಇವಾಗ ನೋಡಿ ಶಾಸ್ತ್ರಕ್ಕೆ ರೆಡಿ ಮಾಡ್ತಿದ್ದಾರೆ, ನೀರೆಲ್ಲ ಹಾಕಿ. ಇದು ಆ್ಯಕ್ಚುಲಿ ಡ ಜಸ್ಟ್ ಡೆಕೋರೇಷನ್ಗೆ ರೆಡಿ ಮಾಡೋದು. ನೀರು ಹಾಕಿ ಹೂವು ಎಲ್ಲ ಹಾಕಿ ಅದನ್ನು ಚೆನ್ನಾಗಿ ಡೆಕೋರೇಟ್ ಮಾಡ್ತಾರೆ ನೋಡಿ. ಇವಾಗ ಈಗ ನೀರು ಹಾಕಿದರು, ಅದಕ್ಕೇನು ಫುಲ್ಲು ಫ್ಲವರ್ಸ್ ಎಲ್ಲ ಹಾಕ್ತಾರೆ. ಫ್ರೆಂಡ್ಸ್ನವರು ಕೂಡ ಫ್ಯಾಮಿಲಿಯಾಗಿಯೇ ಎಲ್ಲ ಫಂಕ್ಷನ್ಗೆ ಮಿಂಗಲ್ ಆಗ್ತಾರೆ, ಅದು ತುಂಬ ಖುಷಿಯಾಗೋದು. ಈ ರೀತಿ ಇದ್ರೇ ಅಲ್ವಾ ಫಂಕ್ಷನ್ ಒಂದು ಚೆನ್ನಾಗಿ ಆಗೋದು. ಎಲ್ಲರೂ ಖುಷಿಯಾಗಿ ಪಾರ್ಟಿಸಿಪೇಟ್ ಮಾಡಿದ್ರೇನೆ ಅಲ್ವಾ. ಇಲ್ಲಿ ಮದುಮಗಳನ್ನು ರೆಡಿ ಮಾಡ್ತಿದ್ದಾಳೆ ಶ್ರದ್ಧಾ. ನೋಡಿ ಅವರೆಷ್ಟು ಚಂದ ಮಾಡಿ ಡೆಕೋರೇಟ್ ಮಾಡಿದರು ನೋಡಿ. ನಾವಿಲ್ಲಿ ಜರಡಿಯನ್ನು ರೆಡಿ ಮಾಡ್ತಿದ್ದೇವೆ. ಇದರ ಮೇಲೆ ನೀರು ಹಾಕಲಿಕ್ಕೆ, ಮದುಮಗಳ ಮೇಲೆ ಇದನ್ನು ಅವಳ ತಲೆ ಮೇಲೆ ಇಟ್ಟು ನೀರು ಹಾಕಲಿಕ್ಕೆ, ತಲೆ ಮೇಲೆ ಇಟ್ಕೊಂಡು ನೋಡಿ ಈ ರೀತಿ.
ಒಂಚೂರು ತೋರಿಸ್ಕೊಡಿ ಮಮ್ಮಿ ಮಮ್ಮಿ ಮದುಮಗಳು. ಹಾಂ, ಮದಿಮಲ್ ಐಕ ಆಯಲು ಹಳದಿ ಶಾಸ್ತ್ರ. ಮದಿಮಗಲು ರೆಡಿ ಆಯಲು. ನಾನು ಒಂತ ಪೊರ್ತುಡು ಹಳದಿ ಶಾಸ್ತ್ರ ಶುರು ಆಪುಂಡು. ಒಂದು ಪೂರ ನಮ್ಮ ಇತ್ತೆ ಶುರು ಪ್ರಿಪೇರ್ ಮಲ್ದ ಇತ್ತೆ ಬಲೆ.
ಎಲ್ಲರೂ ವೇಟ್ ಮಾಡ್ತಿದ್ದಾರೆ ಹಳದಿ ಶಾಸ್ತ್ರಕ್ಕೆ ನೋಡಿ. ಎಸ್, ಕೊನೆಗೂ ಮದುಮಗಳದು ರೆಡಿಯಾಗಿ ಬಂದರು ಎಲ್ಲರೂ ನೋಡಿ. ಯಲ್ಲೋ ಯಲ್ಲೋ ಹಾಕ್ಕೊಂಡು ಎಷ್ಟು ಚಂದ ಕಾಣ್ತಾ ಉಂಟಂತ. ಡ್ರೆಸ್ ಕೋಡ್ ಇದ್ದರೆ ಒಂದು ಅದರ ನೋಡಲಿಕ್ಕೆ ಒಂದು ಚಂದನೇ ಬೇರೆ. ಇನ್ನು ಮದುಮಗಳನ್ನು ಕೂರಿಸಿ ಅವಳ ಮೇಲೆ ನೀರು ಹಾಕಲಿಕ್ಕೆ, ಹಳದಿ ನೀರು ಮೊದಲು ಅರಶಿನವನ್ನು ಹಾಕಿ ಮತ್ತು ಅವಳಿಗೆ ಅರಶಿನವನ್ನೆಲ್ಲ ಹಚ್ಚಲಿಕ್ಕುಂಟು. ಆಮೇಲೆ ಜರಡಿಯಲ್ಲಿ ನೀರು ಹಾಕಲಿಕ್ಕೆ.
ಸ್ಟಾರ್ಟ್. ಅಂಚಿಂಚು ಉಂಟು ಜನಲ ಅಂಚಿಂಚಿ ಅವು ಬಿಡ್ಲೆ ಅವು ದಿಲೇಕೆ. ಹಾ, ಒರಿ ಮೊನೆ ಪೂಜಲೆ, ಒರಿ ಕೈ ಕೈ ಒಂಜಿ ಮಂಡ್ಯದ ಬಿರೋಡು ಬರಡು ಒಂಜಿ ಮೇಟ ಅಂಚ ಗುಡ್ ತಿರ್ತಿರ್ತಾ ಅಂಚ ಅಮ್ಮಂದೆ ಮುಲ್ತಲೆಗೆ ಸ್ಮೈಲ್ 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 ಮುಲ್ತಲೆ ಮುಲ್ತಲೆ ಎರಡು ಜನ ಅಲ್ಲ.
ಇವಾಗ ಅರಶಿನ ಎಲ್ಲರೂ ಹಚ್ಚಲಿಕ್ಕೆ ಬರ್ತಾ ಇದ್ದಾರೆ ಒಬ್ಬೊಬ್ಬರೇ. ಇದು ಕೂಡ ಒಂದು ರಿಚುವಲ್ಸ್. ಎಲ್ಲರೂ ಅರಶಿನ ಹಚ್ಚಿ ಒಮ್ಮೆ ಎಲ್ಲರೂ ಬಂದಂತಹ ಎಲ್ಲರಿಗೂ ಅರಶಿನ ಹಚ್ಚಲಿಕ್ಕುಂಟು. ಅರಶಿನ ಹಚ್ಚಿ ಮತ್ತೆ ನೀರು ಹಾಕಲಿಕ್ಕೆ. ನೋಡಿ, ನಾವು ಕೂಡ ಅರಶಿನ ಹಚ್ತಾ ಇದ್ದೇವೆ. ನೋಡಿ, ಈ ರೀತಿ ಅರಶಿನ ಹಚ್ಚಲಿಕ್ಕೆ. ಅರಶಿನ ಹಚ್ಚಿ ಆದಮೇಲೆ ಮದುಮಗಳು ಮನೆಯಿಂದ ಹೊರಗಡೆ ಇಲ್ಲಿಗೆ ಹೋಗಲಿಕ್ಕಿಲ್ಲ ಮದುವೆ ಆಗುವವರೆಗೂ. ಇದು ಕೂಡ ಒಂದು ಪದ್ಧತಿ. ಅದಕ್ಕೆ ಅರಶಿನ ಶಾಸ್ತ್ರವನ್ನು ನಾವು ಮೆಹಂದಿಯ ಹಿಂದಿನ ದಿವಸ ಮಾಡ್ತೇವೆ.
ಉಂತಲೆ ಉಂತಲೆ ಖಾಲಿ. Okay, ready, smile. Okay, ready, ಮುಲ್ತಲೆ smile ಉಪ್ಪಡ. Smile.
ಸರಿ ಕೂಲಿ ಬಿಡ್ಲೆ.
ಯಾವ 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 ನಿಖಿಲ್ ಬೋಲೆ. ಜಾತಜಿ. ಹಾಂ, ಓಕೆ, ಮುಲ್ತಲೆ ಮುಲ್ತಲೆ ತೆಲ್ಪಲೆ ಅಂಚನೆ. ಓಕೆ, ಅಂಚನೆ ಮುಲ್ತಲೆ ಕೈ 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 ಕೈ.
ಕಣ್ಣು ಮುಚ್ಚಿ, ಕಣ್ಣು ಕಣ್ಣು ಬಲ ಮುಚ್ಚಿ.
ಹಾ, ಒಂದು ನಿಮಿಷ.
ಪೂರ ಮೈಪ್ಲೆ.
ಬಾಯ್ ಬಾಯ್ ಬಿಡ್ಚಿ, ಬಾಯ್ ಬಿಡ್ಚಿ, ಬಾಯ್ ಮುಚ್ಚಿ, ತೆಲ್ಪುಚ್ಚಿ ತೆಲ್ಪುಚ್ಚಿ.
ತೀರ್ನ ಮಂಜಲ್ ಈರ್ನ ಅಂಗಿ. ಹಾ. ಮೆಲ್ಲ ಮೆಲ್ಲ ಮೆಲ್ಲ.
ಬಾಯ್ ಮುಚ್ಚಿರ ತೆಲ್ಪುಚ್ಚಿ.
ತಮ್ಮ ಕಟ್ಟುಚ್ಚಿ ಚಳಿ.
ತೆಲ್ಪೊಚ್ಚಿದೆ ತೆಲ್ಪೊಚ್ಚಿದೆ ಬಾಯ್ ಎಲ್ಲ ಓಪನ್.
ಮೋನೆದ ಪುರ ಪೋಪುಂಡು. ದಮ್ಮ ಕಟ್ಟುಚ್ಚಿ ದಾಲಾಬುಜಿ. Don't worry.
ಒಂದು ಉಸುಲು ಬಿಡುದಿ ದಮ್ಮ ಕಟ್ಟಿ ಬುಲಾರ ಅಂತಜ.
ಓಕೆ.
ಅಂಚ.
ಓಕೆ ಓಕೆ.
ಅಂತ ಮಿತ್ತು ಬರ್ತಡ.
ಓಕೆ, ನೇ ಮಂಜಲ್ ಒಂಜಿ ಪೂಜಿಲೆ ಬೋಲೆ.
ನಾರ್ಮಲ್.
ಹಾ. ಮಿತ್ತು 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 ಮಿತ್ತು. ಬಾಡು.
ನಿನ್ನ ತೆತ್ತುಂಡ.
ಅಲ್ಲ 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 ಅಲ್ಲ. ಕೈ ಬಿಡು, ಕೈ ಬಿಡು, ಕೈ ಬಿಡು. ಸ್ಮೈಲ್. ಮಿತ್ತು ಮಿತ್ತು ಮಿತ್ತು.
ಬ್ರೈಟ್ನೆಸ್ ಇಜ್ಜಿ ಮೇನ.
ನನ್ನ ಮಿತ್ತು ಬತ್ಲೆ, ಮಿತ್ತು ಬತ್ಲೆ.
ತೋನ್ ಮಾರೈದಿ ಬಕ ಎಲ್ಲ ದಕ್ಕುಲ ಕಾರ ಇಲ್ಲಿ.
ಓಯ್, ಪಾಡು, ಸರಿ ಪಾಡು, ಸರಿ ಪಾಡಿ. ಸಾರಿ ಒಂಜಿ ಒಯ್ಪು.
ರಾಕೇಶ್ ಮೈತಿಜಿ.
ಹಾ, ನೆಕ್ಸ್ಟ್.
ಗೊತ್ತಾವಂದು ಗೊತ್ತಾವಂದ.
ನೆಕ್ಸ್ಟ್.
ಓಲಾನ್.
ಓಕೆ.
ಯಾವ ಅಲ್ಲಿ ದಂಬ?
ಹಾ.
ಯಾವ?
ಮುಂದೆ ಸ್ಮೈಲ್. ಓಕೆ, ಗುಡ್. ಬಲೆ, ನೆಕ್ಸ್ಟ್. ಶೋಕು ಸ್ಮೈಲ್ ತೆಲ್ಪಡು ಮತ್ತೆ ಮಂಡೆ ತೀರ್ತು. ಕೊಡಪನ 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 ಬೇಗ. ಹಾ ಹಾ, ಶೋಕು. ಕಣ್ಣು ಬಿಡು, ಕಣ್ಣು ಬಿಡು, ಕಣ್ಣು ಬಿಡು.
ಅರಶಿನ ಶಾಸ್ತ್ರ ಎಲ್ಲ ಮುಗೀತು. ಇನ್ನು ಮೆಹಂದಿ ಶಾಸ್ತ್ರ ಮಾಡಲಿಕ್ಕೆ ಉಂಟು. ಇದನ್ನು ನಾವು ತುಳಸಿ ಕಟ್ಟೆ ಎದುರಲ್ಲಿ ಮಾಡಲಿಕ್ಕೆ. ನೋಡಿ, ಈ ರೀತಿ ಮದುಮಗಳನ್ನು ಸ್ನಾನ ಮಾಡಿಸಿ, ಆಮೇಲೆ ನೋಡಿ, ನಾವೆಲ್ಲ ಅರಶಿನ ಶಾಸ್ತ್ರ ಎಲ್ಲ ಮುಗಿಸಿ ಈ ರೀತಿ ಕೂತ್ಕೊಂಡಿದ್ದೇವೆ. ಕೂತ್ಕೊಂಡು ಮಾತಾಡ್ತಾ ಇದ್ದೇವೆ.
ದೊಡ್ಡವರದ್ದು ಒಂದು ಗುಂಪಾದರೆ ಸಣ್ಣ ಮಕ್ಕಳದು ಇನ್ನೊಂದು ಗುಂಪು. ಅವ್ರು ನೋಡಿ ಎಷ್ಟು ಚಂದ ಮಾಡಿ ಯಾವುದೇ ಗೊಡವೆ ಇಲ್ಲದೆ ಆಟ ಆಡ್ತಿದ್ದಾರೆ. ಇದೆಲ್ಲ ಆಗುವಾಗ ಊಟ ಕೂಡ ಬಂತು. ನೋಡುವ ಊಟಕ್ಕೆ ಏನೆಲ್ಲ ಐಟಮ್ಸ್ ಉಂಟಂತ ನೋಡುವ. ನೋಡಿ, ಇದು ಪಲ್ಯ, ಅನ್ನ ಮತ್ತು ಸಾರಿದೆ, ಆಮೇಲೆ ಹಪ್ಪಳ, ಆಮೇಲೆ ನೋಡಿ ಬೂ ಕುಂಬಳಕಾಯಿದು ಪಲ್ಯ, ಗಸಿ, ಆಮೇಲೆ ಕಾರ್ನಿದು ಪಾಯಸ ಮತ್ತು ಐಸ್ ಕ್ರೀಮ್ ಕೂಡ ಇತ್ತು. ಊಟ ತುಂಬ ಚೆನ್ನಾಗಾಗಿತ್ತು.
ಹಲೋ ಗೈಸ್, ನಮ್ಮದು ಹಳದಿ ಶಾಸ್ತ್ರ ಈಗ ಆಲ್ರೆಡಿ ಮುಗಿದಿದೆ. ಮೊದಲೆಲ್ಲ ಹಳದಿ ಶಾಸ್ತ್ರ ಅಂತ ಸಪ್ರೇಟಾಗಿ ಯಾರು ಮಾಡ್ತಿರ್ಲಿಲ್ಲ. ಮೆಹಂದಿ ದಿವಸದಲ್ಲಿ ಮಾತ್ರ ಅವದೇ ಅವ ಮೆಹಂದಿ ದಿ- ಕಾರ್ಯಕ್ರಮ ದಿವಸನೇ ಜಸ್ಟ್ ಹಳದಿಯನ್ನು ಹಚ್ಚಿ ಕಾರ್ಯಕ್ರಮ ಮಾಡ್ತಿದ್ವಿ. ಈಗ ಒಂದು ನಮಗೆ ಎಕ್ಸ್ಟ್ರಾ ಫಂಕ್ಷನ್, ಅದಕ್ಕೋಸ್ಕರ ಸ್ವಲ್ಪ ಜಾಲಿ ಆಯಿತು ಇವತ್ತು, ತುಂಬ ಜಾಲಿ ಆಗಿದೆ. ಮತ್ತು ಇವನಿಗೆ ಸ್ವಲ್ಪ ಖರ್ಚು ಸಹ ಆಯಿತು ಎಕ್ಸ್ಟ್ರಾ ಒಂದು ಫಂಕ್ಷನ್ ಮಾಡಿಕೊಂಡು. ಆದರೆ ಸ್ವಲ್ಪ ಹಣ ಇದೆ, ತೊಂದರೆ ಇಲ್ಲ, ಮಾಡ್ತಾನೆ ಅವ, ಖರ್ಚು ಮಾಡ್ತಾನೆ. Okay, see you guys again.
ಮದುಮಗಳ ಸ್ನಾನ ಕೂಡ ಆಯಿತು, ಅವಳು ರೆಡಿಯಾಗಿ ಬಂದಳು. ಇವಾಗ ದೇವರಿಗೆಲ್ಲ ಕೈ ಮುಗಿದು ದೈವಕ್ಕೆಲ್ಲ ಕೈ ಮುಗಿದು ಬರಲಿಕ್ಕುಂಟು. ಅದೆಲ್ಲ ನಮ್ಮ ಪದ್ಧತಿ, ನಾವು ಆಚರಿಸ್ತೇವೆ. ನೋಡಿ, ದೈವ ದೇವರಿಗೆಲ್ಲ ಕೈ ಮುಗಿತಿದ್ದಾರೆ. ಸೊ ಲೈಟ್ ಇಲ್ಲ ಇಲ್ಲಿ, ಹಾಗೆ ಕತ್ತಲೆ ಕಾಣ್ತಾ ಉಂಟು. ಕೈ ಮುಗಿಲಿಕ್ಕೆ ಎಲ್ಲ ಕಡೆ ಕರ್ಕೊಂಡು ಹೋಗಬೇಕು.
ನಮ್ಮನೆ ಸಂಸಾರ ಎನ್ನುವುದು ಈ ಜಾಗದ ಕಾರಣ ಸಂಪೂರ್ಣ ಸೂರ್ಯದ ಅಕ್ಕೆರೆ ಮುಟ್ಟ ಎಲ್ಲ ಬೊಕ್ಕ ಲಾಸ್ಟ್ ಮುಟ್ಟಲ ಜಯ ಮಲ್ಪುನ ಕೆಲಸ ಆ ಹೊಸ ಬತ್ತು ಸತ್ತಕ್ಕೆಲ್ಲ ಕರಡು ಬಂದಿಲ್ಲ. ಸೊ ಅಡ್ಡ.
ಬಲೆ ಬಲೆ.
ಫ್ಯಾನ್ ಎಂತಿತ್ತಿನ ಒಪ್ಪದೇ.
ಅಮ್ಮ ಇಂಚು ಬಲೆ, ಇಂಚು ಬಲೆ. ಆಯಿರ ಬತ್ಲೆ ರಡ್ಡುಗ ಇಟ್ಲ ಆಯಿರ ರಡ್ಡುಗ ಇಟ್ಲ ಬತ್ಲೆ ಒಂಜಿ ಏರಿಯ ಬತ್ಲೆ ಆಯ್ವೆ ರಡ್ಡುಗ ಇಟ್ಲ. ಓಕೆ ಮೂಲ್ತಲೆ.
ಹಾ, ಮುಲ್ತಲೆ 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 ಅವರ ಪತ್ಲೆ ಪತ್ಲೆ ಕಡ್ಡಿ ಪತ್ಲೆ ಖಾಲಿ.
ಈಮೆಕ್ ಈಮೆಕ್.
ಹಾಂ, ಓಕೆ, ಮುಲ್ತಲೆ ನೀವು ಮುಲ್ತಲೆ. ಓಕೆ ಓಕೆ.
ಆಂಟಿ ಆಂಟಿ ಇಲ್ಲ.
ಹಾಂ, ಮುಲ್ತಲೆ ಮುಲ್ತಲೆ ಇರುತ್ತಲ್ಲ, ಬಿಸಿ ಇರುತ್ತೆ. ಓಕೆ, ಸರಿ ಸರಿ.
ಇಂಚ ಎಂಕ ಆಪುಜಿ ಇಂಚ.
ಓಕೆ, ಮುಲ್ತಲೆ ಮುಲ್ತಲೆ ಬಾಬು ಮುಲ್ತಲೆ ಏನಂತಲೆ. ಓಕೆ, ಸ್ಮೈಲ್ ಸ್ಮೈಲ್ ಮುಲ್ತಲೆ. ಓಕೆ.
ಮೆಹಂದಿ ಶಾಸ್ತ್ರ ಕೂಡ ಮುಗೀತು. ಎಲ್ಲ ಆದಮೇಲೆ ಇವಾಗ ಎಲ್ಲರೂ ಊಟಕ್ಕೆ ಬಂದರು. ಇವತ್ತು ನಾವು ವೆಜ್ ಮಾಡ್ತಿದ್ದೇವೆ. ಎಲ್ಲರೂ ಹೇಳಿದರು ಊಟ ತುಂಬ ಚೆನ್ನಾಗಿತ್ತಂತ. ನೋಡಿ, ಇದು ಇವತ್ತಿನ ಫಂಕ್ಷನ್ನ ಕೊನೆಯ ಅಂಗ. ಇಲ್ಲಿಗೆ ನಾನು ಇವತ್ತಿನ ಈ ವ್ಲಾಗನ್ನು ಎಂಡ್ ಮಾಡ್ತಿದ್ದೇನೆ. ಎಲ್ಲರೂ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.
Thank you.